ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯದ ವತಿಯಿಂದ ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಆದಿ ಕರ್ಮಯೋಗಿ ಅಭಿಯಾನವನ್ನು ವರ್ಚುವಲ್ ಮೂಲಕ ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯದ ಕಾರ್ಯದರ್ಶಿ ವಿಭು ನಾಯರ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಬುಡಕಟ್ಟು ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಡಿ ರಣದೀಪ್ ಸೇರಿದಂತೆ ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
Some are in the coastal region, some are marriage schemes where the widow is getting married.
ಬಳಿಕ ವರ್ಚುವಲ್ ಮೂಲಕ ಕೇಂದ್ರ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯದ ಕಾರ್ಯದರ್ಶಿ ವಿಭು ನಾಯರ್, ಕೇಂದ್ರ ಸರ್ಕಾರ ಆದಿ ಕರ್ಮಯೋಗಿ ಅಭಿಯಾನ ಮೂಲಕ ಬುಡಕಟ್ಟು ಸಮುದಾಯಗಳ ಸಮಗ್ರ ಅಭಿವೃದ್ಧಿಯ ಗುರಿ ಹೊಂದಿದ್ದು, ಆದಿವಾಸಿ ಸಮುದಾಯಗಳಿಗೆ ಸರ್ಕಾರದ ಎಲ್ಲ ಯೋಜನೆಗಳು ಸಮರ್ಪಕವಾಗಿ ದೊರೆಯುವಂತಾಗಬೇಕು, ಹಾಗಾಗಿ ಎಲ್ಲ ಇಲಾಖೆಗಳ ಒಗ್ಗೂಡಿ ಕೆಲಸ ಮಾಡಬೇಕು ಎಂದರು.
To be a person who is
ಬುಡಕಟ್ಟು ಸಮುದಾಯಗಳಲ್ಲಿ ಸ್ಥಳೀಯವಾಗಿ ಲಭ್ಯವಿರುವ ಕೌಶಲ್ಯಗಳನ್ನು ಗುರುತಿಸಿ ಸದ್ಬಳಕೆ ಮಾಡಿಕೊಳ್ಳುವ ಕಾರ್ಯಗಳಾಗಬೇಕು. ಈ ಸಮುದಾಯಗಳ ಸುಸ್ಥಿರ ಜೀವನೋಪಾಯವನ್ನು ಅಭಿವೃದ್ಧಿಗೊಳಿಸುವುದರ ಜೊತೆಗೆ ಸಮುದಾಯಗಳನ್ನು ಸಬಲೀಕರಣಗೊಳಿಸಬೇಕು ಎಂದು ತಿಳಿಸಿದರು.
or the villagers in an emergency are able to reach elsewhere. So there is an automatic convergence, and most importantly, there's a burden on me. The burden is that I know that every day the road is delayed, these critical services are being missed by such and such village.
D Randeep, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳನ್ನು ಅಭಿವೃದ್ಧಿಗೊಳಿಸಲು ಎಲ್ಲ ಇಲಾಖೆಗಳು ಒಗ್ಗೂಡಿ ಕೆಲಸ ಮಾಡಬೇಕಿದೆ.
ಒಂದು ಫೈಲ್ ಬಂದ್ರೆ ಇದೇ ತರ ಮಾಡಬೇಕು, ಒಂದು ಡಾಕ್ಯುಮೆಂಟ್ ಬಂದ್ರೆ ಇದೇ ತರ ರೆಸ್ಪಾಂಡ್ ಮಾಡಬೇಕು. ಸೊ ಇಂಥ ಟ್ರೈನಿಂಗ್ ಬಂದ್ರೆ ಏನ್ ಮಾಡ್ತಾರೆ, ಒಂದು out of the box thinking, ಬೇರೆ ಅಡ್ಮಿನಿಸ್ಟ್ರೇಷನ್ ಸ್ಟೈಲ್ಸ್ ಅದೆಲ್ಲನೂ ನಿಮಗೆ ತಿಳಿಸ್ತಾರೆ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಯೋಜನೆಗಳನ್ನು ಬುಡಕಟ್ಟು ಸಮುದಾಯಗಳಿಗೆ ಸಮರ್ಪಕವಾಗಿ ತಲುಪಿಸಬೇಕಿದ್ದು, ಆದಿವಾಸಿ ಜನರನ್ನು ಸಬಲೀಕರಣಗೊಳಿಸುವುದರ ಜೊತೆಗೆ ಸಮುದಾಯ ಮಟ್ಟದ ಆಡಳಿತವನ್ನು ಉನ್ನತೀಕರಿಸುವ ಕೆಲಸಗಳು ಆಗಬೇಕಿದೆ ಎಂದು ಹೇಳಿದರು.
ನಿಮ್ಮಲ್ಲಿ ಕೆಲವೊಂದು ಸ್ಟ್ರೆಂಗ್ತ್ಸ್ ಇರುತ್ತೆ, ಕೆಲವೊಂದು ವೀಕ್ನೆಸಸ್ ಇರುತ್ತೆ. ಅದು ಈ ಟ್ರೈನಿಂಗ್ ಮೂಲಕ ನೀವು ನಿಮಗೆ ಅರ್ಥ ಆಗತ್ತೆ. ನನ್ನ ಸ್ಟ್ರೆಂಗ್ತ್ ಏನಿತ್ತು, ನಂದು ಕೆಲವೊಂದು ವೀಕ್ನೆಸ್ ಅಂತ ಹೇಳಲ್ಲ ನಾನು, ಬಟ್ ಬೇರೆ ಬೇರೆ ರೀತಿಯ ಒಂದು ಹಿಂಜರಿತೀವಿ ನಾವು ಕೆಲವೊಂದು ಕ್ರಮಗಳನ್ನು ಮಾಡಲಿಕ್ಕೆ. ಸೊ ಆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ನಿಮ್ಮಲ್ಲಿ ಇಂಪ್ರೂವ್ ಆಗುತ್ತೆ.